ಎಲ್ಲರೂ ಪಕ್ಕದಲ್ಲೇ ಇರ್ತಾರೆ, ಒಬ್ಬರನ್ನೊಬ್ಬರು ನೋಡೋದಿಲ್ಲ. ಆ ಮೊಬೈಲ್ ಹಿಡ್ಕೊಂಡು ಹೀಗೆ ಮುಟ್ತಾ ಇರ್ತಾರೆ. ದೇವರ ಪ್ರತಿಮೆ ಹಿಡ್ಕೊಂಡು ಹೀಗೆ ಹಿಡಿಯೋದು ನಮಗೆ ಅಭ್ಯಾಸ ಇತ್ತು. ಇದೊಂದು ಹೊಸದು, ಎಲ್ಲರ ಕೈಯಲ್ಲಿ ಪ್ರತಿಮೆ ಇದೆ ಅಲ್ಲ, ಹೀಗೆ ಮಾಡ್ತಾ ಇರ್ತಾರೆ. ಸ್ವಲ್ಪ ಹರಟೆ ಹೊಡೆಯಿರಿ ಅಂತ ಹೇಳೋ ಕಾಲನೂ ಬಂದಿದೆ ಇವತ್ತು. ಯಾಕೆ ಅಂದರೆ ತಂದೆ ತಾಯಿ ಮಕ್ಕಳು ಮಾತಾಡೋದೇ ಇಲ್ಲ. ಪ್ರೀತಿಯ ಮಾತುಗಳನ್ನು ಆಡಿದರೆ ಸಂಬಂಧ ಬೆಳೆಯುತ್ತೆ. ತನ್ನನ್ನ ಬಲಿಯಲ್ಲಿ ಹಾಕಿ ಹಿಡಿದರೂ ಪ್ರೀತಿಯಿಂದ ಮಾತನಾಡಿದ್ದಕ್ಕೆ ಅವರ ಜೀವನೋಪಾಯವನ್ನು ಕಲ್ಪಿಸುವ ಆಲೋಚನೆಯನ್ನು ಮಾಡಿದರು ಚ್ಯವನ ಋಷಿಗಳು. ಅನೇಕ ಆದರ್ಶಗಳು ಇವುಗಳ ಬಗ್ಗೆ ಮಾತನಾಡುವುದು ಬಹಳ ಶ್ರೇಷ್ಠ. ಕೊನೆ ಪಕ್ಷ ಪ್ರೀತಿಯಿಂದ ಏನು ಮಾತಾಡ್ತೀರೋ ಬೇಡ, ಏನಾದರೂ ಮಾತನಾಡಿ ಮಾತನಾಡಿ. ಪ್ರೀತಿಯ ಮಾತುಗಳನ್ನು ಆಡ್ತಾ ಪ್ರೀತಿಯ ಅಭಿವೃದ್ಧಿಯನ್ನು ಮಾಡಿಕೊಳ್ಳುವುದು ಇದು ಮನುಷ್ಯನ ಜೀವನದಲ್ಲಿ ಒಂದು ದೊಡ್ಡದಾದಂತಹ ಬಲ. ವ್ಯರ್ಥ ಕಾಲಹರಣೆ ಮಾಡಬೇಡಿಯಪ್ಪ, ಹರಟೆ ಹೊಡೆದು ಹೊಡೆದು ಶಾಸ್ತ್ರ ಓದಿ ಅಂತ ಹೇಳುವಂತಹ ಒಂದು ಕಾಲ ಇತ್ತು, ಈಗೂ ಇದೆ, ಕಾಲ ಹೋಗಿಲ್ಲ. ಆದರೆ ಜೊತೆಗೆ ಸ್ವಲ್ಪ ಹರಟೆ ಹೊಡೆಯಿರಿ ಅಂತ ಹೇಳೋ ಕಾಲನೂ ಬಂದಿದೆ ಇವತ್ತು. ಯಾಕೆ ಅಂದರೆ ತಂದೆ ತಾಯಿ ಮಕ್ಕಳು ಮಾತಾಡೋದೇ ಇಲ್ಲ, ಗಂಡ ಹೆಂಡತಿನೇ ಮಾತಾಡೋದಿಲ್ಲ. ರಾಮಾಯಣ ಉಪನ್ಯಾಸ ಮಾಡುವಾಗ ನೀವು ಗಂಡ ಹೆಂಡತಿ ಒಂದು ಸ್ವಲ್ಪ ಮಾತಾಡಿಯಪ್ಪ ಅಂತ ಹೇಳಬೇಕಾಗಿದೆ ವಾಲ್ಮೀಕಿಗಳ ಆದೇಶದಂತೆ. ಗೆಳೆಯರ ಜೊತೆಗೆ ಮಾತನಾಡಿ ಅಂತ. ಯಾಕೆ ಅಂದರೆ ಎಲ್ಲರೂ ಪಕ್ಕದಲ್ಲೇ ಇರ್ತಾರೆ, ಒಬ್ಬರನ್ನೊಬ್ಬರು ನೋಡೋದಿಲ್ಲ. ಆ ಮೊಬೈಲ್ ಹಿಡ್ಕೊಂಡು ಹೀಗೆ ಮುಟ್ತಾ ಇರ್ತಾರೆ. ದೇವರ ಪ್ರತಿಮೆ ಹಿಡ್ಕೊಂಡು ಹೀಗೆ ಹಿಡಿಯೋದು ನಮಗೆ ಅಭ್ಯಾಸ ಇತ್ತು. ಇದೊಂದು ಹೊಸದು, ಎಲ್ಲರ ಕೈಯಲ್ಲಿ ಪ್ರತಿಮೆ ಇದೆ ಅಲ್ಲ, ಹೀಗೆ ಮಾಡ್ತಾ ಇರ್ತಾರೆ. ಏನಿದು? ಅದು ತಿಳುವಳಿಕೆ ಇಲ್ಲದ ಜಡ. ಅದೂ ಒಂದು ಚೇತನವಾಗಿದ್ದರೆ ಸಂತೋಷ ಪಡಬಹುದಾಗಿತ್ತು. ಅದು ಜಡ, ಕೋಡಿ, ಅದಕ್ಕೆ ಬುದ್ಧಿ ಇಲ್ಲ. ಚೇತನ ಪ್ರೀತಿ ಮಾಡುವ ವ್ಯಕ್ತಿ ಪಕ್ಕದಲ್ಲಿದ್ದಾನೆ, ಅವನ ಜೊತೆಗೆ ಮಾತಿಲ್ಲ, ಏನೋ ನೋಡ್ತಾ ಇರ್ತಾರೆ. ಇಡೀ ಜಗತ್ತಿನ ಚಿತ್ರಗಳನ್ನೆಲ್ಲ ನೋಡಿ ಆನಂದ ಪಡ್ತಾ ಇರ್ತಾರೆ. ಯಾರಾದ್ರೂ ಹೋ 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 ಅಂತಂತಿರ್ತಾರೆ, ಮತ್ತೆ ಅಲ್ಲೇ ನೋಡ್ತಿರ್ತಾರೆ. ಪ್ರವಚನ ನಡೆಯುವಾಗ ಕೆಲವರು ಮಾಡ್ತಾರೆ, ಇದ್ಯಾಕೋ ಪುಣ್ಯ, ಈ ರಾಮಸೇವಾ ಮಂಡಳಿಯ ಪುಣ್ಯ, ಯಾರೂ ಅಂತ ಅವರು ಇಲ್ಲ ಇಲ್ಲಿ. ಆದರೆ ಜೊತೆಗೆ ಮಾತನಾಡಬೇಕು. ಧರ್ಮದ ಮಾತುಗಳನ್ನಾಡಿ, ಲೌಕಿಕ ಸುಖಗಳ ಬಗ್ಗೆಯೂ ಮಾತನಾಡಿ, ತಪ್ಪಿಲ್ಲ. ಮಧ್ಯ ಮಧ್ಯದಲ್ಲಿ ದೇವರು, ತಂದೆ ತಾಯಿಗಳು, ಗುರುಗಳು, ಪರಂಪರೆ, ಅನೇಕ ಆದರ್ಶಗಳು ಇವುಗಳ ಬಗ್ಗೆ ಮಾತನಾಡುವುದು ಬಹಳ ಶ್ರೇಷ್ಠ. ಕೊನೆ ಪಕ್ಷ ಪ್ರೀತಿಯಿಂದ ಏನು ಮಾತಾಡ್ತೀರೋ ಬೇಡ, ಏನಾದರೂ ಮಾತನಾಡಿ ಮಾತನಾಡಿ.
ಇದರಿಂದ ಮನಸ್ಸಿನಲ್ಲಿರುವ ಭಾವನೆಗಳೆಲ್ಲ ಹೊರಗೆ ಬರ್ತವೆ. ಏನಾದರೂ ತಪ್ಪು ಕಲ್ಪನೆಗಳಿದ್ರೆ ದೂರ ಆಗ್ತದೆ. ತಂದೆ ತಾಯಿಗಳು, ಮಕ್ಕಳು, ಅತ್ತೆ ಸೊಸೆಯರು, ಗಂಡ ಹೆಂಡತಿ, ಗುರು ಶಿಷ್ಯ, ರಾಜ ಪ್ರಜೆಗಳು ಎಲ್ಲರೂ ಜೊತೆಗೆ ಸಮವಯಸ್ಕರು, ತಮ್ಮ ಜೊತೆಗೆ ಇದ್ದವರು, ಅವರ ಜೊತೆಗೆ ಪ್ರೀತಿಯ ಜಗಳ ಅಲ್ಲ, ಪ್ರೀತಿಯ ಮಾತುಗಳನ್ನು ಆಡಿ ಸುಖ ದುಃಖಗಳನ್ನು ಹೇಳಿಕೊಳ್ಳುವುದರಿಂದ, ಹಂಚಿಕೊಳ್ಳುವುದರಿಂದ ಮನಸ್ಸಿನಲ್ಲಿರುವಂತಹ ಭಾವನೆಗಳೆಲ್ಲ ಹೊರಗೆ ಬಿದ್ದು ಏನಾದರೂ ತಪ್ಪು ಕಲ್ಪನೆಗಳಿದ್ದರೆ ದೂರ ಆಗಿ ಪ್ರೇಮದ ಅಂಕುರ, ಪ್ರೇಮದ ವೃಕ್ಷ ಹೆಮ್ಮರವಾಗಿ ಬೆಳೆಯುತ್ತೆ. ಬೀಜ ಬಿತ್ತ ಸಂಬಂಧ ಮಾಭಾಷಣ ಪೂರ್ವಮಾಹು, ಸಂಬಂಧ ಮಾಭಾಷಣ ಪೂರ್ವಮಾಹು ವೃತ್ತಸ್ಥನೌ ಸಂಗತಯೋರ್ವನಂತೆ ತದ್ಭೂತ ನಾಥಾನುಗ ನರ್ಹಸಿತ್ವಂ ಸಂಬಂಧಿನೋ ಮೇ ಪ್ರಣಯಂ ವಿಗಂತು. ಪ್ರೀತಿಯ ಮಾತುಗಳನ್ನು ಆಡಿದರೆ ಸಂಬಂಧ ಬೆಳೆಯುತ್ತೆ. ಚವನ ಋಷಿಗಳನ್ನು ಅವರು ಸಮುದ್ರ ಮಧ್ಯದಲ್ಲಿ ತಪಸ್ಸು ಮಾಡುವಾಗ ಮೀನುಗಾರರು ಜಾಲ ಹಾಕಿದರೆ ಆ ಮೀನದ ಬದಲಾಗಿ ಚವನರು ಬರ್ತಾರೆ ಜಾಲದಲ್ಲಿ. ಮೇಲೆತ್ತು ನೋಡಿದ್ರೆ ಗಾಬರಿ ಆಯಿತು, ಅಯ್ಯೋ ಋಷಿಗಳು ಬಂದ್ಬಿಟ್ರಲ್ಲ, ಮೀನು ಬೇಕು ಅಂದರೆ ಅಂತ. ರಾಜ ಬರ್ತಾನೆ, ನಾಹುಷ ಬಂದು ಕೇಳ್ತಾನೆ, ಏನಾಯಿತು ಸಮಸ್ಯೆ ಅಂತ. ಆಗ ಚವನರು ಏನು ಹೇಳ್ತಾರೆ ಗೊತ್ತೇನು? ನೋಡಿದರೆ ಅವರನ್ನು ಬಲಿಯಲ್ಲಿ ಹಾಕಿ ಮೇಲ್ ತೆಗೆದವರು ಆ ಮೀನುಗಾರರು. ಆದರೆ ಸ್ವಲ್ಪ ಹೊತ್ತು ಮಾತನಾಡ್ತಾರೆ ಮೀನುಗಾರರು ಇವರ ಜೊತೆಗೆ. ಚವನರಂದರು ನನ್ನ ಜೊತೆಗೆ ಸ್ವಲ್ಪ ಹೊತ್ತು ಇವರು ಮಾತಾಡಿದ್ದಾರೆ, ನನ್ನ ಇವರ ಮಧ್ಯದಲ್ಲಿ ಪ್ರೇಮ ಪ್ರೀತಿ ವಿಶ್ವಾಸಗಳು ಬೆಳೆದಿವೆ. ಈಗ ನನ್ನನ್ನು ನೀನು ಬಿಡಿಸ್ತೀಯ ಜಾಲದಿಂದ, ದೊಡ್ಡದಲ್ಲ ರಾಜನಾಗಿ. ಆದರೆ ಇವತ್ತು ಅವರ ಆಹಾರ ಇಲ್ಲ ಅಂತ ಆಯ್ತಲ್ಲ, ಮೀನುಗಳು ಬಂದಿದ್ರೆ ಅವರ ಹೊಟ್ಟೆ ತುಂಬ್ತಿತ್ತು. ಇವತ್ತು ನಾನು ಬಂದೆ ಅನ್ನೋದಕ್ಕೆ ನನ್ನನ್ನು ಬಿಟ್ಟುಬಿಟ್ರೆ ಅವರು ಉಪವಾಸ ಕೊಡ್ತಾರೆ ಇವತ್ತು, ಅವರ ಹೊಟ್ಟೆಗೆ ನನ್ನ ಪರವಾಗಿ ಏನಾದರೂ ಕೊಡು ಅಂತ. ಮುಂದೆ ಕತೆ ಬಹಳದು ಇದೆ, ನಿಮಗೆ ಗೊತ್ತಿರ್ಬೋದು. ಹೇಳಬೇಕಾದದ್ದು, ತನ್ನನ್ನು ಬಲಿಯಲ್ಲಿ ಹಾಕಿ ಹಿಡಿದರೂ ಪ್ರೀತಿಯಿಂದ ಮಾತನಾಡಿದ್ದಕ್ಕೆ ಅವರ ಜೀವನೋಪಾಯವನ್ನು ಕಲ್ಪಿಸುವ ಆಲೋಚನೆಯನ್ನು ಮಾಡಿದರು ಚ್ಯವನ ಋಷಿಗಳು. ನನ್ನ ಪರವಾಗಿ ಅವನಿಗೆ ಏನಾದರೂ ಕೊಟ್ಬಿಡು ಅಂತಾರೆ ಚ್ಯವನರು. ಏನಾದರೂ ಕೊಟ್ಬಿಡು ಅಂದರೆ ಏನು ಕೊಡಬೇಕು? ಹತ್ತು ಸಾವಿರ, ಹತ್ತು ಸಾವಿರ, ಲಕ್ಷ, ಕೋಟಿ, ಏನು ಹೇಳಿದರೂ ನನ್ನ ಸರಿ ಅಲ್ಲ ಅಂದರು ಚ್ಯವನರು. ಇಡೀ ರಾಜ್ಯ ಕೊಡ್ತೇನೆ ಅಂದರು ನನಗೆ ಸರಿ ಹೋಗೋದಿಲ್ಲ, ನನ್ನಂತಹ ತಪಸ್ವಿಗೆ ಈ ರಾಜ್ಯ ಸರಿದೂಗುವ ಬೆಲೆಯೇ ಅಲ್ಲ ಅಂದರು. ಕೊನೆಗೆ ಒಬ್ಬ ಇನ್ನು ಬ್ರಾಹ್ಮಣ ಬಂದು ಹೇಳ್ತಾನೆ, ಇದೆಲ್ಲ ಹಣ ಕಾಸು ಬ್ರಾಹ್ಮಣನಿಗೆ ಸರಿಯಾದದ್ದಲ್ಲ, ಒಂದು ಗೋವನ್ನು ಕೊಟ್ಬಿಡಿ ಸಾಕು ಅಂತಾರೆ. ಅಂದರೆ ಬ್ರಾಹ್ಮಣನಿಗೆ ಸರಿಯಾದ ಬೆಲೆ ಅಂದರೆ ಅದು ಗೋವು ಅಂತ.
ಗೋವುಗಳ ಮಹತ್ವ, ತಪಸ್ವಿಗಳ ಮಹತ್ವ ಹೇಳುವಂತಹ ಕಥೆ ಜೊತೆಗೆ ಆಭಾಷಣ ಇದು ಬಹಳ ಮಹತ್ವದ್ದು, ಸಂ ಸಂಭಾಷಣ ಇದು ಮಹತ್ವದ್ದು. ಇವತ್ತಿನ ಕಾಲದಲ್ಲಿ ಅದರ ಕೊರತೆಯಾಗಿದೆ. ವಿಶೇಷವಾಗಿ ಹೊಸ ಯುವಕ ಯುವತಿಯರು, ಅದರಂತೆ ಹಿರಿಯರು ಮಕ್ಕಳ ಜೊತೆಗೆ, ಸಂಬಂಧಿಗಳ ಜೊತೆಗೆ ಮಾತನಾಡಿ ಪ್ರೇಮವನ್ನು ಬೆಳೆಸಿ, ಜೊತೆಗೆ ಧರ್ಮದ ಆ ಪ್ರೇಮದ ಬೆಳವಣಿಗೆಯ ಮಧ್ಯ ಮಧ್ಯದಲ್ಲಿ ಧಾರ್ಮಿಕವಾದ ಸಂಸ್ಕಾರಗಳ ಬಿಂದುಗಳ ಸಿಂಚನವನ್ನು ಮಾಡುವುದಕ್ಕೂ ಅವಕಾಶ ಇದೆ. ಅದಕ್ಕಾಗಿ ಅದನ್ನು ಉಪಯೋಗಿಸಬೇಕು ಅನ್ನುವುದನ್ನು ಶ್ರೀರಾಮಚಂದ್ರ ತೋರಿಸ್ತಾನೆ.